ಇನ್ನ ಈ ಒಲಿಂಪಿಕ್ ಅಸೋಸಿಯೇಷನ್ ಪ್ರೆಸಿಡೆಂಟು ಸೆಕ್ರೆಟರಿ ಅವ್ನ್ ಗೋವಿಂದರಾಜು ಅನಂತರಾಜ್ ವಿಚಾರ ಬಿಡಿ, ಗೋವಿಂದರಾಜ್ ಬಿಡಿ, ಯಾರು ದೊಡ್ಡವ್ರು ಇರ್ತಾರೋ ಅವನ ಜೊತೆಲಿ ಹೋಗಿ ಮಧ್ಯದಲ್ಲಿ ನಿಂತ್ಕೊಂಡು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಅವನೊಬ್ಬ ಫೋಟೋ ಶೂಟ್ಗೆ ಫೋಟೋ ಹಾಕಿರೋ ಬೊಂಬೆ ಅದು ಅಂತ ಅವ್ರಿಗೂ ಇಳಿಸ್ತಾ ಇದ್ದೀವಿ. ಅವ್ರಿಗೂ ಏನೇನ್ ಮಾಡ್ಬೇಕು ಎಲ್ಲಾನು ಮಾಡ್ತಾ ಇದ್ದೀವಿ. ಇಡಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ಸಿ ಬಿ ಐ ಕೊಡ್ತಾ ಇದ್ದೀವಿ. ಮತ್ತೆ ನಾವು ನಮ್ದೇ ಆದಂತ ಬೇರೆ ಬೇರೆ ನಾವು ವ್ಯವಸ್ಥೆ, ಅವನೇನೇನ್ ಮಾಡ್ತಾವ್ ನಮ್ಮ ಮೇಲೆ, ಅವನು ಏನೇನ್ ನಮ್ಮ ಮೇಲೆ ಏನೇನ್ ತೊಂದರೆ ಕೊಡ್ಬೇಕು, ಏನೇನ್ ಎತ್ಕಟ್ಬೇಕು, ನಮ್ಗೇನೇನ್ ಮಾಡ್ಬೇಕು, ಏನು ತೊಂದ್ರೆ ಇಲ್ಲ ಗೋವಿಂದರಾಜು, ಏನು ತೊಂದ್ರೆ ಇಲ್ಲ ಅನಂತರಾಜು. ಏನ್ ಮಾಡಿದ್ರು ಫೇಸ್ ಮಾಡ್ತೀವಿ. ಯಾಕೆ ಅಂದ್ರೆ ನಮ್ಗ ದೈವ ಬಲ, ಭಗವಂತನ ಬಲ ಇದೆ. ನಾವು ಮಾಡಿರೋ ಧರ್ಮ ಕರ್ಮ ನಮ್ಮನ್ ಕಾಯ್ತಾ ಇದೆ. ನಮ್ಮ ಜೊತೆಯಲ್ಲಿ ನಮ್ಮ ವಾಲಿಬಾಲ್ ಗೇಮ್ ಒಂದೇ ಅಲ್ಲ, ಬಹಳ ದೊಡ್ಡ ಒಂದು ಬಳಗನೇ ನಮ್ಮ ಹಿಂದೆ ನಿಂತೈತೆ. ಬಹಳ ದೊಡ್ಡ ಬಳಗ, ಎಲ್ಲ ಕ್ರೀಡಾ ಕ್ಷೇತ್ರದಲ್ಲಿರುವಂತ ದೊಡ್ಡ ದೊಡ್ಡ ಜನ ನಮ್ಮ ಹಿಂದೆ ಬ್ಯಾಕ್ ಮಾಡ್ತಾವ್ರು. ನಿಮ್ಮ ಬ್ಯಾಸ್ಕೆಟ್ ಬಾಲು, ನಿಮ್ ಬ್ಯಾಸ್ಕೆಟ್ ಬಾಲ್ ಅವರು ಎಷ್ಟು ಜನ ರೀ, ಎಷ್ಟು ಜನ ಲೆಜೆಂಡ್ಗಳ್ರಿ, ಎಷ್ಟು ಜನ ನ್ಯಾಷನಲ್ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ರೀ ಹೇಳ್ತಾ ಇರೋದು. ಅಣ್ಣ ನೀನ್ ನಂದಣ್ಣ, ನೀನ್ ಬಿಟ್ಟು ಇನ್ಯಾರು ಮಾಡಕ್ಕಾಗಲ್ಲ ಅಣ್ಣ, ಹಾಕಿದ್ಯಾ ಕೈ, ಯಾವುದೇ ಕಾರಣಕ್ಕೂ ಬಿಡ್ಬೇಡ, ನಾವೆಲ್ಲ ನಿನ್ಗೆ ಏನ್ ಬೇಕು ಎಲ್ಲಾ ರೀತಿ ಸಪೋರ್ಟ್ ಮಾಡ್ತೀವಿ ಅಂತ. ಎಂತೆಂತ ಜನ ಬಂದವ್ರು ಗೊತ್ತೇನ್ರಿ ನನ್ ಸಪೋರ್ಟ್ ಮಾಡಕ್ಕೆ. ನನಗೆ ನೀವು ತೊಂದರೆ ಕೊಟ್ಟು ಅದೇನ್ ಗೊತ್ತೇನ್ರಿ, ಅದು ಒಂದು ಸಣ್ಣ ಇರುವೆ ಇದ್ದಂಗೆ ನನ್ಗೆ, ನನ್ನೇನು ಮಾಡಕ್ಕಾಗಲ್ಲ. ಯಾಕಂದ್ರೆ ನಾನ್ ನಂಬಿರೋದು ಭಗವಂತನ, ಧರ್ಮ ಕರ್ಮ ನನ್ನ ಹತ್ರ ಇದೆ, ನ್ಯಾಯ ಅನ್ಯಾಯ ಎಲ್ಲಾನು ನಾನ್ ನೋಡಿ ಎಲ್ಲ ಮಾಡ್ಕೊಂಡ್ ಬಂದಿದ್ದೀನಿ. ಅದಕ್ಕೆ ಕರ್ಮ ಯಾವತ್ತೂ ನನ್ ಕೈ ಬಿಟ್ಟಿಲ್ಲ. ಇವಾಗ ನಿನ್ ಕತೆ ಏನೇನ್ ಆಗಿದೆ ಅನ್ನೋದು ನಾನು ಹೇಳ್ಕೊಂಡ್ಬಿಟ್ರೆ ನಂದಕುಮಾರ್ ಯಾಕೆ ಇದೆಲ್ಲ ಮಾತಾಡ್ತೀರಾ ಅಂತ ಜನ ಅಂತಾರೆ. ನಿನ್ನ ಚರಿತ್ರೆ ನಾನೇನಾದ್ರೂ ಬಿಟ್ರೆ ಸತ್ಯವಾಗ್ಲೂ ಹೇಳ್ತೀನಿ, ನಿನಗೆ ಬೆಳಿಗ್ಗೆ ನಿನ್ ಮಖ ತೋರ್ಸಕ್ಕಾಗಲ್ಲ ಗೋವಿಂದರಾಜ್, ನೀನು ಅಷ್ಟಿದೆ ನಿನ್ ಮೆಟೀರಿಯಲ್ ನನ್ನ ಹತ್ರ ಅಂತ. ಒಂದಲ್ಲ ಎರಡಲ್ಲ, ನೂರಾರು ನೂರಾರು ಮೆಟೀರಿಯಲ್ ಇದೆ. ತಿರ್ಗಾ ನೀನ್ ಅದೇನ್ ಮಖ ಇಟ್ಕೊಂಡ ದೊಡ್ಡ ದೊಡ್ಡ ಲೀಡರ್ಗಳು, ನಮ್ಮ ಚೀಫ್ ಮಿನಿಸ್ಟರ್ ಇರ್ಲಿ, ಅವರು ಇವ್ರು ಪಕ್ಕ ಹೋಗಿ ನಿಂತ್ಕೊಂಡು ಅದ್ ಯಾವ ಮಖ ಇಟ್ಕೊಂಡು ನಿಂತ್ಕೊಂತೀಯ? ಎಲ್ಲಾರ್ಗೂ ಗೊತ್ತು ನಿನ್ ಕತೆ ಅಂತ. ನಿನ್ನ ನೀನು ನಾನ್ ನಿನ್ಗೆ ಇನ್ನೂ ಒಂದ್ಸಾರಿ ಹೇಳ್ತಾ ಇದ್ದೀನಿ, ಇದು ನಂದು ನೂರನೇದು ನೂರೈವತ್ತನೇ ವಿಡಿಯೋ ಇದು ಅಂತ ನಾನ್ ನಿನ್ಗೆ ಇನ್ನೊಂದ್ಸಾರಿ ಹೇಳ್ತಾ ಇದ್ದೀನಿ. ಏನು ಮಾಡಕ್ಕಾಗಲ್ಲ ನಿನ್ನನ್ನ. ನೀನ್ ಏನ್ ಬೇಕಾದ್ರೂ ಮಾಡು, ನೀನು ಏನ್ ಬೇಕಾದ್ರೂ ಮಾಡು, ನನ್ ನೀನೇನು ಮಾಡಕ್ಕಾಗಲ್ಲ. ಮತ್ತೆ ನೀನ್ ಕಳ್ಸಿದೀಯಲ್ಲ ನಿನ್ ಏಜೆಂಟ್ಗಳು ಯಾರ್ಯಾರು ಅಂತ ಬಂದು ನನ್ನ ಹತ್ರ ಮಾತಾಡ್ತಾವ್ರೆ, ನಂದಣ್ಣ ಏನೋ ಆಗಿದ್ದಾಗೋಯ್ತು, ಬನ್ನಿ ಕೂತ್ಕೊಂಡ್ ಮಾತಾಡಿ, ಏನೋ ಬಗೆಹರಿಸ್ಕೊಳ್ಳೋಣ, ನಿಮ್ಗೆ ಏನಾಗ್ಬೇಕು ಹೆಂಗಾಗ್ಬೇಕು ಅಂತ.
ಪ್ರಾಣ ಪ್ರಾಣ ಬೇಕಾದ್ರೂ ಬಿಟ್ಬಿಡ್ತೀನಿ. ಒಂದು ಈ ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲಿ ಸ್ಪೋರ್ಟ್ಸ್ ಮನ್ಗಳು ಮಾತ್ರ ಇರಬೇಕು. ಪಿಂಪುಗಳು, ತಲೆ ಹಿಡುಕರು, ತಲೆ ಒಡೆಯೋರು ಅವ್ರಿಗೆಲ್ಲ ಜಾಗ ಇದು ಅಂತ. ಇನ್ನೊಂದ್ಸಾರಿ ಹೇಳ್ತಾ ಇದ್ದೀನಿ, ಆ ತರ ಯಾವುದೇ ಪ್ರಯತ್ನ ನಿನ್ ಮನ್ಸಲ್ಲಿ ಅನ್ಕೊಂಡಿದ್ರು ನನ್ನ ನೀನೇನು ಮಾಡಕ್ಕಾಗಲ್ಲ. ನಾನು ಯಾವುದೇ ಕಾರಣಕ್ಕೂ ನನ್ನ ದಾರಿನೇ ಸರಿಯಾದ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೀನಿ. ನನ್ನ ಯಾರು ತಡೆಯಕ್ಕೂ ಹೋಗಲ್ಲ, ನಿಲ್ಸಕ್ಕೂ ಹೋಗಲ್ಲ. ಏನ್ ಬೇಕಾದ್ರೂ ಆಗ್ಲಿ, ಏನ್ ಬೇಕಾದ್ರೂ ಆಗ್ಲಿ ಗೋವಿಂದರಾಜ್, ನಾನ್ ಬಿಡಲ್ಲ. ನಿನ್ನೂ ಬಿಡಲ್ಲ, ಅವನ ಅನಂತರಾಜ್ನು ಬಿಡಲ್ಲ. ಲೀಗಲ್ ಆಗಿ ಡಾಕ್ಯುಮೆಂಟ್ ವೈಸ್ ನಿನ್ ಮೇಲೆ ಫೈಟ್ ಮಾಡ್ತೀನಿ. ಯಾರ್ಯಾರೋ ಮಾಡಿದ್ರು ಎಲ್ಲಾರ್ನು ಎದುರಿಸಿ ಬದರ್ಸಿ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀನ್ ಇದ್ ಮಾಡಿದೆ, ಅವೆಲ್ಲ ಆಗಲ್ಲ. ಮತ್ತೆ ನ್ಯಾಷನಲ್ ಸ್ಪೋರ್ಟ್ಸ್ ಕೋಡ್ ನ ನೀನ್ ಅನ್ನೋ ಈ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ನೀನ್ ಅದನ್ನ ಇಂಪ್ಲಿಮೆಂಟ್ ಮಾಡ್ಲೇಬೇಕು. ನಾವು ಮಾಡ್ಸೇ ಮಾಡಿಸ್ತೀವಿ. ನೀನೇನಾದ್ರೂ ಅದ್ರ ಮಧ್ಯದಲ್ಲಿ ಏನಾದ್ರೂ ಎಲೆಕ್ಷನ್ ಮಾಡಿ ಅವ್ರನ್ನ ಇವ್ರನ್ನ ತಂದು, ಅವ್ರು ಯಾರೋ ಹೇಳ್ತಾ ಇದ್ರು ನನ್ ಯಾರೋ ಸ್ನೇಹಿತರು, ಅವ್ರನ್ನೇನೋ ತಂದು ಕೂಡಿಸ್ತಾರಂತೆ ಇವ್ರನ್ನೇನೋ, ಅವರೆಲ್ಲ ಕೂಡಿಸ್ಕೊಳ್ಳೋದಲ್ಲ, ಅವ್ರು ಕೂತಿದ್ ಮಾರನೇ ದಿನ ಓಡೋಗ್ಬಿಡ್ತಾರೆ ನಾವು ಕೊಡೋ ಕಾಟಕ್ಕೆ ಅಂತ. ನಾವು ನಾವು ಸಾರ್ವಜನಿಕ ಜೀವನದಲ್ಲಿ ನಾವು ತೆಗಿಯೋ ಮೆಟೀರಿಯಲ್ಲು ನಮ್ಮ ಹತ್ರ ಇರೋ ಮೆಟೀರಿಯಲ್ಗೆ ನಾವು ಪಬ್ಲಿಕ್ ಅಲ್ಲಿ ಅದನ್ನ ಎಕ್ಸ್ಪೋಸ್ ಮಾಡಿದ್ರೆ ಯಾರು ಬಂದು ಆ ಚೇರ್ ಕೂತ್ಕೊಳ್ಳೋಕಾಯ್ಕಿಲ್ಲ ಅಂತ. ನಿನ್ ಲೆಕ್ಕಾಚಾರ ಏನಂದ್ರೆ ಅವ್ರು ಯಾರೋ ಮಂಜೇಗೌಡನೋ ಇನ್ನೊಬ್ರ ಯಾರೋ ಅವ್ರು ಇವ್ರನ್ನೋ ಕರ್ಕೊಂಬಂದ್ ಪ್ರೆಸಿಡೆಂಟು ಸೆಕ್ರೆಟರಿ ಮಾಡ್ಬಿಟ್ಟು ನಿನ್ನ ಮಾಮೂಲ್ ದಂಧೆ, ನಿನ್ನ ಅಸೋಸಿಯೇಷನ್ ಆ ಇದು ಒಲಿಂಪಿಕ್ ಅಸೋಸಿಯೇಷನ್ ಒಳಗಡೆ ನಿನ್ ಚೇಂಬರ್ ಒಳಗಡೆ ಕೂತ್ಕೊಂಡು ನೀನ್ ನಡಿಬೇಕು. ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು. ಯಾರು ಸಪೋರ್ಟ್ ಬೇಕಾದ್ರೂ ತಗೋ, ಸರ್ಕಾರಗಳು ನಂಗೆ ಗೊತ್ತು ನಿಂಗೆ, ನೀನ್ ಆಲ್ ಪಾರ್ಟಿ ಮೆಂಬರು ಅಂತ. ಆಲ್ ಪಾರ್ಟಿ ಮೆಂಬರು, ನಿನ್ಗೆ ಯಾವ ಸರ್ಕಾರ ಬಂದ್ರು ಸೆಟ್ಟಿಂಗ್ ಮಾಡ್ಕೊಂತೀಯ, ಬಿಜೆಪಿ ಬಂದ್ರು ಸೆಟ್ಟಿಂಗ್ ಮಾಡ್ಕೊಂತೀಯ, ದಳ ಬಂದ್ರು ಸೆಟ್ಟಿಂಗ್ ಮಾಡ್ಕೊಂತೀಯ, ಮತ್ತೆ ಇವಾಗಿರೋ ಸರ್ಕಾರದಲ್ಲೂ ನೀನ್ ಸೆಟ್ಟಿಂಗ್ ಮಾಡ್ಕೊಂತೀಯ. ಮತ್ತೆ ಆ ಸೆಟ್ಟಿಂಗ್ ಗಿಟ್ಟಿಂಗ್ ಏನು ನಡೆಯಲ್ಲ ಬಿಡು. ಆ ಟೈಮ್ ಬಂದ ಅಂದ್ರೆ ಅದಾಗದೆ ಎಲ್ಲ ಕೊಳತು ಎತ್ತು ಬಿಸಾಕ್ಬಿಡ್ತೈತೆ. ನೋಡ್ದ ನಿಂದು ಪೊಲಿಟಿಕಲ್ ಸೆಕ್ರೆಟರಿ ಏನಾಯ್ತು? ಸೆಲ್ಫ್ ಗೋಲ್ ಅಂತಾರ ಅದಕ್ಕೆ. ಅದಕ್ಕೆ ಫುಟ್ಬಾಲು ಹಾಕಿಯಲ್ಲೆಲ್ಲ ಏನ್ ಹೇಳ್ತಾರೆ ಅಂದ್ರೆ ಸೆಲ್ಫ್ ಗೋಲ್ ಅಂತ. ಅವ್ರು ಎದುರುಗಡೆ ಇರೋರು ಹೊಡಿಯೋದೇನ್ ಬೇಡ, ನೀನೇ ನಿನ್ ಕಾಲಲ್ಲಿ ಹೊಡ್ಕೊಂಡಿದ್ದ ಆರ್ ಸಿ ಬಿ ಘಟನೆ ಅಂತ. ಆ ತರ ಘಟನೆಗಳು ನಿಂದು ಬಾಳ ಐತೆ. ನೀನ್ ಈ ನಡುವೆ ಎಲ್ಲಾ ಕಡೆನು ಹೋಗೋದು, ಪಕ್ಕದಲ್ಲಿ ನಿಂತ್ಕೊಳ್ಳೋದು, ಫೋಟೋ ತೆಗೆಸ್ಕೊಳ್ಳೋದು, ಮಕ ಕೊಡೋದು, ತಲೆ ತೋರ್ಸೋದು, ಅವು ಇವು ಅವೆಲ್ಲ ಬಿಟ್ಬಿಡು. ಜನಕ್ಕೆ ಅಸಹ್ಯ ಆಗೋಗೈತೆ ಅಂತ. ನಿನ್ ಮಕ ನೋಡಕ್ಕೆ ಅಸಹ್ಯ ಆಗ್ಬಿಟ್ಟೈತೆ ಗೋವಿಂದರಾಜು ಅನಂತರಾಜು. ಏನು ಮಾಡಕ್ಕಾಗಲ್ಲ. ಒಂದೇ ಸೊಲ್ಯೂಷನ್ ನಿಮ್ಮಿಬ್ಬರಿಗೆ, ರಾಜೀನಾಮೆ ಕೊಟ್ಟು ಅನೌನ್ಸ್ ಮಾಡ್ಬಿಟ್ಟು ಹೋಗ್ರಿ, ಡಿಸಾಲ್ವ್ ಮಾಡ್ರಿ ಕೆ ಓ ಎನ. ಒಲಿಂಪಿಕ್ ಅಸೋಸಿಯೇಷನ್ಗೆ ಫ್ರೆಶ್ ಎಲೆಕ್ಷನ್ಸ್ ಆಗ್ಬೇಕು. ಆಗೋವರೆಗೂ ನಾವು ಬಿಡಲ್ಲ.
ಅತಿ ಶೀಘ್ರದಲ್ಲಿ ಅತಿ ಶೀಘ್ರದಲ್ಲಿ ರಾಜ್ಯದಲ್ಲಿ ಒಂದು ಆಂದೋಲನನೇ ಶುರು ಮಾಡ್ತೀವಿ.
ಪ್ರತಿ ಜಿಲ್ಲೆಯಲ್ಲೂ
ಒಲಿಂಪಿಕ್ ಅಸೋಸಿಯೇಷನ್ ಬೇಕು ಅಂತ ಹೇಳಿ ಗಲಾಟೆ ಮಾಡಿಸ್ತೀವಿ. ಪೀಪಲ್ ರೆಪ್ರೆಸೆಂಟೇಟಿವ್ ಮೇಲೆ ಎಂ ಪಿ ಎಂ ಎಲ್ ಎಗಳ ಮೇಲೆ ಪ್ರೆಷರ್ ಹಾಕಿಸ್ತೀನಿ. ನಮ್ಮ ಜಿಲ್ಲೆಗೆ ಒಲಿಂಪಿಕ್ ಅಸೋಸಿಯೇಷನ್ ಬೇಕು, ನೀನ್ ಯಾಕೆ ಮಾಡಲ್ಲ ಅನ್ಬಿಟ್ಟು ಅವರೇ ಬಂದು
ನೀನ್ ಕೇಳಬೇಕು, ಛೀ ಅಂತ ಉಗಿದು ಆಗ್ಬೇಕು,
ನೀನ್ ಮಾಡಲ್ಲ ನನ್ಗೆ ಗೊತ್ತು, ಯಾಕಂದ್ರೆ ಮಾಡಿದ ಮಾರನೇ ದಿನ ನೀನ್
ಹೋಗ್ಬಿಡ್ತೀಯ. ಯಾಕಂದ್ರೆ ಇಲ್ಲಿ ಇರೋದಿನ್ನ.
ಹದಿನಾರು ಜನ ನಿಮ್ಮ ನಿಮ್ಮ ಚೇಲಗಳು ಅಂತ. ಯಾರು ನಿಂಗೆ ಓಟ್ ಹಾಕಲ್ಲಯ್ಯ. ನಾನು ಎಲೆಕ್ಷನ್ ನಿಂತಾಗ ಸೆಕ್ರೆಟರಿ ಜನರಲ್ಗೆ ಇದರಲ್ಲಿ ನೃಪತುಂಗ ರೋಡಲ್ಲಿ ಯವನಿಕ ಅಲ್ಲಾದಾಗ ನಾನು ಯಾರನ್ನೂ ಓಟೇ ಕೇಳಲಿಲ್ಲ. ಸುಮ್ಮನೆ ಅನಂತರಾಜ್ ಮೇಲೆ ಒಂದು ನಾಮಿನೇಷನ್ ಹಾಕಿ ನಾಮಿನೇಷನ್ ಹಾಕಿದ್ದಕ್ಕೆ ಹದಿನೆಂಟು ಇಪ್ಪತ್ತು ಓಟ್ ಬಂತು ನನ್ಗೆ. ಅಲ್ಲಿ ತಿಳ್ಕೊಂಡು ನಿಂಗೆ ಎಷ್ಟು ವಿರೋಧ ಐತೆ. ಇಷ್ಟೆಲ್ಲ ಹೇಳಿ ಹೇಳ್ತಾ ಇದ್ದೀನಿ. ಅಸೋಸಿಯೇಷನ್ಗಳು ತಂಟೆಗೆ ಹೋಗೋದ್ ಬಿಡು, ಅಸೋಸಿಯೇಷನ್ಗಳು ವಿಚಾರಕ್ಕೆ ಹೋಗೋದ್ ಬಿಡು. ಅದ್ರಲ್ಲೂ ನೀನ್ ವಾಲಿಬಾಲ್ ಅಸೋಸಿಯೇಷನ್ ಕೈ ಹಾಕಿದ್ಯಾ, ಇದ್ರಲ್ಲಿ ನೀನ್ ಏನೂ ಆಗಲ್ಲ, ನೀನು ಫೇಲ್ಯೂರ್ ಆಗ್ತೀಯ, ನಾವು ಸಕ್ಸಸ್ ಆಗೇ ಆಗ್ತೀವಿ. ಇದು ಕೈ ಹಾಕಿರೋದಕ್ಕೆ ನಿಂಗಿರೋದನ್ನು ನೀನ್ ಕಳ್ಕೊಂತೀಯ. ರಾಜ್ಯಕ್ಕೆ ಹಿಡಿದಿರೋ ಗ್ರಹಣನ ನಿನ್ನ ಅನಂತರಾಜುನ ನಾವು ಒಲಿಂಪಿಕ್ ಅಸೋಸಿಯೇಷನ್ ತೆಗೆದು ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ನ ಹೊಸ ಬಾಡಿ ಬಂದು ಅವ್ರು ಚೆನ್ನಾಗಿ ನಡೆಸೋ ತರ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಮತ್ತೆ ಇಡೀ ರಾಜ್ಯದಲ್ಲಿರೋ ಪ್ರತಿ ಜಿಲ್ಲೆಗೂ ಒಂದೊಂದು ಒಲಿಂಪಿಕ್ ಅಸೋಸಿಯೇಷನ್ ನಾವು ಮಾಡಿಸೇ ಮಾಡಿಸ್ತೀವಿ. ಎಲ್ಲ Olympic games, non Olympic games ಅಷ್ಟು ಜನಕ್ಕೂ ರೆಕಗ್ನೇಷನ್ ಕೊಡಿಸ್ತೀವಿ. ನೀನ್ ಅನ್ಕೊಂಡಿರ್ಬೋದು ಏನ್ ಹೇಳಿದ್ದಾರೆ ಅಂತ, ಏನ್ ಮಾಡ್ತಾ ಇದೀವಿ ಅನ್ನೋದು ನಿನ್ಗೆ ಗೊತ್ತಿಲ್ಲ. ನಿಂಗೆ ನಾವೇನ್ ಮಾಡ್ತಾ ಇದೀವಿ ಅನ್ನೋದು ಗೊತ್ತಿಲ್ಲ. ಅದು ಎಕ್ಸ್ಪ್ಲೋರ್ಡ್ ಆದಾಗ ಗೊತ್ತಾಗೋದು ಅದ್ರ ಕಾವು ಮತ್ತೆ ಅದ್ರದ್ದು ಏನು ಅಂತ ನಿಂಗೆ ಗೊತ್ತಾಗೋದು. ಅಲ್ಲಿವರೆಗೂ ನಿಂದೇನೇನ್ ಆಟ ಐತೆ ನೀನೆಲ್ಲ ಆಡು, ಎಲ್ಲ ಫೇಸ್ ಮಾಡ್ತೀನಿ, ಆಯ್ತಾ? Wish you all the best. Thank you.